ಗುಣಾತ್ಮಕ ಶಿಕ್ಷಣದಿಂದ ಮಾತ್ರ ದಾಖಲಾತಿ ಹೆಚ್ಚಿಸಲು ಸಾಧ್ಯ: ಮುಖ್ಯ ಗುರು ಮಲ್ಲಿಕಾರ್ಜುನ್ ಕೋನಸಿರಸಗಿ. 2025-26ನೇ ಶೈಕ್ಷಣಿಕ ಸಾಲಿನ ಶಾಲಾ ಪ್ರಾರಂಭೋತ್ಸವವನ್ನು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಪುಸ್ತಕ ನೀಡಿ, ಪುಷ್ಪ ನಮನಗಳೊಂದಿಗೆ ಸಿಹಿ ತಿನ್ನಿಸಿ ಸ್ವಾಗತ ಕೋರಿದ್ದೇವೆ. ವಿಶೇಷವಾಗಿ ಈ ವರ್ಷ ಆಂಗ್ಲ ಮಾಧ್ಯಮ ಎಲ್ಕೆಜಿ ಮತ್ತು ಯುಕೆಜಿ ಪ್ರಾರಂಭ ಮಾಡಲಾಗಿದ್ದು, ಗ್ರಾಮದ ಪಾಲಕ ಹಾಗೂ ಪೋಷಕ ಬಂಧುಗಳು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅಂದಾಗ ಮಾತ್ರ ಸಮಾಜದಲ್ಲಿ ನಿಮ್ಮ ಮಕ್ಕಳು ಉನ್ನತ ಮಟ್ಟದಲ್ಲಿ ಬೆಳೆದು ಗ್ರಾಮಕ್ಕೆ, ಶಾಲೆಗೆ ಹಾಗೂ ನಿಮಗೆ ಒಳ್ಳೆಯ ಹೆಸರು ತರುವಂತರಾಗುತ್ತಾರೆ ಎಂದು ಪೋಷಕರಿಗೆ ಕಿವಿ ಮಾತು ಹೇಳಿದರು.
ಶಿಕ್ಷಕರೇ, ಮುದ್ದು ಮಕ್ಕಳೇ, ಊರಿನ ಹಿರಿಯ ನಾಗರಿಕರೇ, CRP sir ಅವರಿಗೂ ಇವತ್ತಿನ ದಿನ ಒಂದು ಕಾರ್ಯಕ್ರಮ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ತಮ್ಮನ್ನು ಕರೆಸಿ, ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಪಾಲಕರನ್ನು ಕರೆಸಿ ಒಂದು ವಿಶೇಷ ವಚನಕೂಟ ಮಾಡಿಸಿದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಕಾಯಿ ಹೊಡ್ರಿ ಹಂಗೆ ಮತ್ತೆ. ಅದು ಒಮ್ಮೆ ಹತ್ತಿದ್ರೆ ಏನಾಗುತ್ತೆ ತೋರಿ.
ಈ ಸೈಡ್ ಬಾ, ಹಂಗೆ ಒತ್ತಟೆ ಮಾಡಬಾರ್ದು.
ಕೆಲವು ಕುಂಕುಮ ಹಚ್ಚಿರಿ ಮತ್ತೆ ಅಲ್ಲಿ ಅಲ್ಲೇ ದೂರ ಸಟ್ಕೊಂಡು ಬಾಯ್.
ಸ್ಟೆಪ್ ಸೊಕಾಸ್ ರೌಂಡ್ ರೌಂಡ್ ಬಾ.
ಅಯ್ಯಪ್ಪ, ಏನು?
ದೊಡ್ಡ ಸಾಹೇಬ್ರು ಬಂದ್ರೆ ಎಲ್ಲ ಬಂದ್ರೆ ಅಟೆಂಡ್ ಆಗಕ್ಕೆ ಹೆಂಗೆ ಅವನು?
ಹೇಳಿ ಅಕ್ಕ.
ಹಂಗೆ ಕೈ
ವಿಡಿಯೋ ಮಾಡ್ಕೊಂಡು.
ಈಗ ನಾವು ಉದಿನ ಕಡೆ ಹತ್ಕೊಂಬರೋದ್ರಾಗೆ ನೀವು.
ಇಲ್ಲ, ನೀವು ಗಂಟೆಗಿರಲ್ಲ ಇಲ್ಲ ಅಂತ ಅಲ್ಲೇ ಸಮುದ್ರ.
ದೊಡ್ಡ ಸಾಹೇಬ್ರು ಬಂದ್ರೆ ಎಲ್ಲ ಬಂದ್ರೆ ಅಟೆಂಡ್ ಆಗಕ್ಕೆ ಹೆಂಗೆ ಅವನು?
ಹೇಳಿ ಅಕ್ಕ.
ಹಂಗೆ ಕೈ
ವಿಡಿಯೋ ಮಾಡ್ಕೊಂಡು.
ಈಗ ನಾವು ಉದಿನ ಕಡೆ ಹತ್ಕೊಂಬರೋದ್ರಾಗೆ ನೀವು.
ಇಲ್ಲ, ನೀವು ಗಂಟೆಗಿರಲ್ಲ ಇಲ್ಲ ಅಂತ ಅಲ್ಲೇ ಸಮುದ್ರ.
ಆತು, ಜೋರ್ಸ ಮಾತಾಡ್ರಿ ಒಂದ್.
ನೀವು ಮುಂದೆ ಬರ್ತೀರ?
2025 ಮತ್ತು 26ನೇ ಸಾಲಿನ ವಿಶೇಷ ಸಾಮಾನ್ಯ ದಾಖಲಾತಿ ಆಂದೋಲನಕ್ಕೆ ಅಂಗವಾಗಿ ಈ ಒಂದು ಶುಭ ಸಂದರ್ಭದಲ್ಲಿ ಆಗಮಿಸಿದಂತಹ ನಮ್ಮ ಶಾಲೆಯ, ನಮ್ಮ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಭೀಮರಾಯ್ ಪತ್ತರ್ ಸರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಊರಿನ ಶಿಕ್ಷಣ ಪ್ರೇಮಿಗಳು ಹಾಗೂ ಪಾಲಕ ಪ್ರತಿನಿಧಿಯಾದಂಥ ಮಲ್ಲಯ್ಯ ಹಿರೇಮಠ್ ಗುರುಗಳಿಗೂ ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಒಂದು ಗ್ರಾಮದ ಹಾಗೂ ಈ ಒಂದು ಶಿಕ್ಷಣ ಪ್ರೇಮಿಗಳಾದಂತಹ ವಿಠ್ಠಲ ಚೌಡಿಕಿ ಅವರಿಗೂ ಕೂಡ ಒಂದು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಲ್ಲ ಗುರುವೃಂದಕ್ಕೂ ಹಾಗೂ ಅಡಿಗೆ ಸಿಬ್ಬಂದಿಯವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಹಾಗೂ ಜೊತೆಗೆ ಕೇಂದ್ರ ಬಿಂದು ಆದಂತಹ ಮುದ್ದು ಮಕ್ಕಳಿಗೂ ಕೂಡ ಈ ಒಂದು ಆಂದೋಲನಕ್ಕೆ ಶಾಲೆಗೆ ಸ್ವಾಗತವನ್ನು ಬಯಸ್ತಾ ಹೂಗುಚ್ಛದ ಮೂಲಕ ಮತ್ತು ಪುಸ್ತಕ ವಿತರಣೆಯ ಮೂಲಕ ಹಾಗೂ ತಳಿ ತೋರಣವನ್ನು ಕಟ್ಟಿ ಅಲಂಕೃತಗೊಂಡು ಶಾಲೆಯಲ್ಲಿ ಸಿಹಿ ತಿಂಡಿಯನ್ನು ಮಾಡಿ ಅವುಗಳನ್ನು ಉಣಬಡಿಸಿ ಮಕ್ಕಳನ್ನು ಈ ಮೂಲಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಏನು LKG UKG English medium ಏನು ಪ್ರಾರಂಭವಾಗಿದ್ದು, ತಾವೆಲ್ಲ ಪಾಲಕ ಪೋಷಕರು ಈ ಒಂದು ಶಾಲೆಗೆ ಒಂದು ದಾಖಲನ್ನು ನೀಡುವ ಮೂಲಕ ಈ ಶಾಲೆಗೆ ಒಂದು ಶಕ್ತಿಯನ್ನು ತುಂಬಿ ಈ ಒಂದು ನಮ್ಮೆಲ್ಲ ಶಿಕ್ಷಕ ವೃಂದಕ್ಕೂ ಪ್ರೇರಣೆಯಾಗಿ ಒಂದು ನಮ್ಮ ಒಂದು ಇದಕ್ಕೇನು ಒಂದು ಶಾಲೆಗೆ ಒಂದು ಕೀರ್ತಿ ತರುವಂತಹ ಮುದ್ದು ಮಕ್ಕಳನ್ನ ಶಾಲೆಗೆ ಕಳಿಸಿಕೊಟ್ಟು ನಮಗೆ ಬೆಂಬಲ ನೀಡಬೇಕಂತೇಳಿ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ಇಷ್ಟೇಳಿ ನಾನು ಒಂದು ಹೇಳ್ತೇನೆ.
ಶಾಲಾ ಪ್ರಾರಂಭೋತ್ಸವ ದಿನದಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಣಶಿವಣಿಗಿಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಂಕರಲಿಂಗಯ್ಯ ಸುಬೇದಾರ್, ಉಪಾಧ್ಯಕ್ಷರಾದ ಸಂತೋಷ್ ಚೌಡಗಿ, ಇಲಾಖೆ ಅಧಿಕಾರಿಗಳಾದ ಭೀಮರಾಯ್ ಪತ್ತಾರ್ ಮತ್ತು ಮುಖ್ಯ ಗುರುಗಳಾದ ಮಲ್ಲಿಕಾರ್ಜುನ್ ಕೋನಸಿರಸಗಿ ಸಿಬ್ಬಂದಿ ವರ್ಗದವರ ಸಮ್ಮುಖದಲ್ಲಿ ಹಾಗೂ ಗ್ರಾಮದ ಶಿಕ್ಷಣ ಪ್ರೇಮಿಗಳು, ಹಿರಿಯರು, ಯುವಕರು ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿಗಳ ಉಪಸ್ಥಿತಿಯಲ್ಲಿ ಈ ನೂತನ ಶೈಕ್ಷಣಿಕ ವರ್ಷಕ್ಕೆ ಶಾಲೆಯನ್ನ ತಳಿರು ತೋರಣಗಳಿಂದ ಸಿಂಗರಿಸಿ ವಿದ್ಯಾದೇವತೆಯಾದ ಸರಸ್ವತಿಯ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ವಿದ್ಯಾರ್ಥಿಗಳನ್ನ ಸ್ವಾಗತ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಶಿಕ್ಷಣ ಪ್ರೇಮಿಗಳಾದ ಶ್ರೀ ಮಲ್ಲಯ್ಯ ಹಿರೇಮಠ್, ಗ್ರಾಮದ ಯುವ ಮುಖಂಡರಾದ ಶ್ರೀ ವಿಠಲ್ ಚೌಡ್ಕಿ ಹಾಗೂ ಯುವ ಶಿಕ್ಷಣ ಪ್ರೇಮಿಗಳಾದ ಶ್ರೀ ಮೌನೇಶ್ ಕಂಬಾರ್ ಅವರು ಹಾಜರಿದ್ದರು. ಚಂದ್ರಶೇಖರ್ ಪಾಟೀಲ್, ಜೇವರ್ಗಿ, ಸುದ್ದಿ ನಂಬರ್ 1 ನ್ಯೂಸ್ ಚಾನೆಲ್.